ವೇಗವಾಗಿ ಆಗಮಿಸಿದ ಬೈಕ್ ಒಂದು ಡಿಕ್ಕಿ ಹೊಡೆದ ಪರಿಣಾಮ ಶಾಲೆಗೆ ತೆರಳುತ್ತಿದ್ದ ಬಾಲಕಿ ಹಾಗೂ ರಸ್ತೆ ಬದಿ ನಿಂತಿದ್ದ ವ್ಯಕ್ತಿಯೋರ್ವರು ಗಂಭೀರವಾಗಿ ಗಾಯಗೊಂಡ ಘಟನೆ ಶಿವಮೊಗ್ಗ ನಗರದ ಹೊರವಲಯ ಗಾಡಿಕೊಪ್ಪದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಂಗಳವಾರ ಬೆಳಗ್ಗೆ ನಡೆದಿದೆ. ಸರ್ಕಾರಿ ಶಾಲೆಯ 6ನೇ ತರಗತಿ ವಿದ್ಯಾರ್ಥಿನಿ ಸುಷ್ಮಿತಾ ಹಾಗೂ ಅದೇ ಬಡಾವಣೆಯ ನಿವಾಸಿ ಶಿವರಾಜ್ ಎಂಬುವರೇ ಗಂಭೀರವಾಗಿ ಗಾಯಗೊಂಡವರೆಂದು ಗುರುತಿಸಲಾಗಿದೆ. ಹಾಗೆಯೇ ಬೈಕ್ ಸವಾರನಿಗೂ ಪೆಟ್ಟು ಬಿದ್ದಿದೆ. ತಕ್ಷಣವೇ ಸ್ಥಳೀಯ ನಿವಾಸಿಗಳು ಮೂವರನ್ನು ಸರ್ಕಾರಿ ಮೆಗ್ಗನ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಅಪಘಾತದ ದೃಶ್ಯ ಕಟ್ಟಡವೊಂದರಲ್ಲಿ ಅಳವಡಿಸಲಾಗಿರುವ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸರ್ಕಾರಿ ಶಾಲೆಗೆ ಹೊಂದಿಕೊಂಡಂತೆ ರಾಷ್ಟ್ರೀಯ ಹೆದ್ದಾರಿ ಇದ್ದು ಶಾಲಾ ಮಕ್ಕಳ ಪಾಲಿಗೆ ಅಪಾಯಕಾರಿಯಾಗಿ ಪರಿಣಮಿಸಿದೆ. ತಕ್ಷಣವೇ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಹಾಗೂ ಟ್ರಾಫಿಕ್ ಪೊಲೀಸರು ಸೂಕ್ತ ಸುರಕ್ಷತಾ ಕ್ರಮಗಳ ಪಾಲನೆಗೆ ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯ ನಿವಾಸಿಗಳು ಆಗ್ರಹಿಸಿದ್ದಾರೆ.
ಈಗ ಮಾಡು ಮಚ್ಚಿ.
ಕಟ್ ಮಾಡು. ಮತ್ತೆ ಇನ್ನೊಂದ್ಸತಿ ನೀನು ಮೊಬೈಲ್ ಮೇಲೆ ಅಲ್ಲಿ ಮೇಲೆ, ಅದು ಅಲ್ಲಿಂದ ನೋಡ್ಬೇಕು. ನೋಡ್ಬೋದ ಅಲ್ಲಿ ಮಗು ಮಗು
ಏ ಶಿವಣ್ಣ, ಏ ಶಿವಣ್ಣ ಕಾಲಿಗೆ ಹೊಡೆದೇನ್ ಗುರು ಅವನು.
ಒದಾಡ್ಬಿಟ್ಟಕ ಫೋನು ಕಾಲಿಗೆ ಬಿದ್ದಿರೋದು. ಅಲ್ಲಿ ಮಗುಗೂ ನೋಡೋದು.
ಮುಂದಕ್ಕೆ ಕಾಣ್ಲಿಲ್ಲ.
ಅಲ್ಲಿ ಆ ಕಡೆನೆ ಫಸ್ಟ್ ಬಿತ್ತು ನೋಡಮ್ಮ, ಒಂದು ಒಳ್ಳೆ ಬ್ಯಾಗ್ ಇದ್ದಂಗೆ ಇತ್ತಲ್ಲ ಅದು.
ಶಿವಣ್ಣಗೆ ಬಂದವನ್ ಕಾಲಿಗೆ ಹೊಡೆದಿರೋದು, ಗಾಡಿ ಬಾಡಿ ಬಂದ್ ಕಾಲಿಗೆ ಹೊಡೆದೈತೆ, ಮೂಳೆ ಹೋಗಿದ್ ಬಿಡು ಗುರು ಅದು. ರಾಜಣ್ಣ ಸ್ವಾಮಿ ಇಲ್ಲೇ ಐತ್ ನೋಡೋದು. ಡೆಡ್ ಟೈಮಲ್ಲಿ ತಮ್ಮ ಕಲೆಕ್ಟಿಂಗ್ ಮಾಡಿ ಅಂಶ ಹಾಕ್ಸ್ಬೇಕು, ಇಲ್ಲಾಂದ್ರೆ ಆಗಲ್ಲ.
ಆಗಲ್ಲ ಮತ್ತೆ. ಅಮ್ಮ ಇವಾಗ ಗಾಡಿ ಕಾರ್ ಅಲ್ಲಿ ನಿಲ್ಲಿಸ್ತಂತ ಅಂದ್ಕೊಂಡೆ, ಇಲ್ಲಿ ನಿಲ್ಸಾರ ಇವತ್ತು ಮುಂದೆ.
ನಾನಂತೂ ಸುಮ್ಮನೆ ನಿಂತ್ಕೊಂಡು ಹೊಡ್ಕೊಂಡ್ಬಿಟ್ಟೆ.
ಸ್ಕೂಲ್ ಹುಡುಗಿನೇ ಕಾಣ್ತಾ ಇಲ್ಲ. ಹಾ, ಶಿವಣ್ಣ ಬಂದ.
ನಾಯಿ.
ಏ ಇವನ್ ಪುರ್ಸೊತ್ತಿಲ್ದಂಗ್ ಬಂದೇನ್ ಗುರು. ತಮ್ಮ ಇನ್ನೊಂದ್ಸಲ ಪ್ಲೇ ಮಾಡೋದು.
ತಡಿ ತಡಿ ತಡಿ, ಇರ್ಲಿ ಇರ್ಲಿ ಇರ್ಲಿ, ಹಂಗೆ ಇರ್ಲಿ, ತಡಿ.
ಸರಿ, ಒಂದು 5 ನಿಮಿಷ ಬಿಟ್ಟು ಮತ್ತೆ ರಿವೈಂಡ್ ಮಾಡ್ರಿ. ಇನ್ನೊಂದ್ಸತಿ ನೀವು ಕಟ್ ಮಾಡಿ, ಇನ್ನೊಂದ್ಸತಿ video ಮಾಡ್ರಿ.
ಹಾ, ಈಗ ಮಾಡ್ ಮಚ್ಚಿ.
ಸ್ಟಾರ್ಟ್ ಕಟ್ ಮಾಡು, ಮತ್ತೆ ಇನ್ನೊಂದ್ಸತಿ ನೀನು ಮತ್ತೆ.